ಅದು ಮೂರು ವರ್ಷದ ದ್ವೇಷ. ಸಿಗರೇಟ್ ಸೇದಬೇಡ ಎಂದಿದ್ದಕ್ಕೆ ವ್ಯಕ್ತಿಯೊಬ್ಬನ ಮೇಲೆ ಐದಾರು ಪುಡಿ ರೌಡಿಗಳು ಚಾಕುವಿನಿಂದ ಇರಿದು ಮಾರಣಾಂತಿಕವಾಗಿ ದಾಳಿ ನಡೆಸಿದ್ದರು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೋರ್ಟ್ನಲ್ಲೀಗ ಸಾಕ್ಷಿಗಳ ವಿಚಾರಣೆ ನಡೆಯುತ್ತಿದೆ. ಇಂತಹ ಸಂದರ್ಭದಲ್ಲಿಯೇ ಮೂರು ವರ್ಷದ ಹಿಂದೆ ಚಾಕುವಿನಿಂದ ಹಲ್ಲೆಗೊಳಗಾದ ವ್ಯಕ್ತಿಯ ಮಗನನ್ನೇ ಪುಡಿ ರೌಡಿಗಳು ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾರೆ. ತಂದೆ ಮೇಲಿನ ಸಿಟ್ಟಿಗೆ ಮಗನ ಕೊಲೆ ಆಯಿತಾ ಎಂಬುದೀಗ ಪೊಲೀಸರು ಹುಡುಕಾಟ ನಡೆಸುವಂತಾಗಿದೆ. ಈ ಬಗ್ಗೆ ಸಂಪೂರ್ಣ ಸ್ಟೋರಿ ಇಲ್ಲಿದೆ ನೋಡಿ. ಹೀಗೆ ಪೊಲೀಸ್ ಕಮಿಷನರ್ ಮುಂದೆ ನಿಂತು ಮೂರು ವರ್ಷದ ಹಿಂದೆ ನಡೆದ ಗಲಾಟೆಯ ಬಗ್ಗೆ ವಿವರಣೆ ಕೊಡುತ್ತಿರುವ ಈತನ ಹೆಸರು ಜಿಲಾನಿ ಅಂತ. ಆನಂದನಗರದ ಗೋಡ್ಕೆ ಪ್ಲಾಟ್ ನಿವಾಸಿ. ಕಳೆದ ಸೋಮವಾರ ರಾತ್ರಿ ಈತನ ಮಗನಾದ ಸಮೀರ್ನನ್ನ ಅದೇ ಏರಿಯಾದ ಮುಜಾಮಿಲ್ ಎಂಬಾತ ಜಗಳ ತೆಗೆದು ಸಮೀರ್ ಹಾಗೂ ಆತನ ಚಿಕ್ಕಪ್ಪನ ಮೇಲೆ ಚಾಕು ಇರಿದು ಕೊಲೆಗೆ ಯತ್ನಿಸಿ ಪರಾರಿಯಾಗಿದ್ದ. ಗಂಭೀರವಾಗಿ ಗಾಯಗೊಂಡಿದ್ದ ಇಬ್ಬರನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿದ್ದರೂ ಕೂಡ ಸಮೀರ್ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಬೆಳಗ್ಗೆ ಸಾವನ್ನಪ್ಪಿದ್ದು, ನನ್ನ ಮೇಲಿನ ಹಳೆ ದ್ವೇಷಕ್ಕೆ ಮಗನ ಕೊಲೆ ಮಾಡಲಾಗಿದೆ ಅಂತಾರೆ ಸಮೀರ್ ತಂದೆ ಜಲಾನಿ.
ಅದನ್ನು ನನ್ನ ಮಕ್ಕಳ ಮೇಲೆ ದೋಷ ಅಲ್ಲ ಸರ್. ನನ್ನ ಮೇಲೆ ಒಂದು ಎರಡು ಮೂರು ವರ್ಷದಿಂದ ಒಂದು ಅಟ್ಯಾಕ್ ಆಗಿತ್ತು ಸರ್. ಇವರು welcome ಹಾಲ್ ಅಂತೇಳಿ ಅಲ್ಲಿ ಆನಂದನಗರೊಳಗೆ ಒಂದು ಹಾಲ್ ಐತೆ ಸರ್. ಅದ್ರ ತೆಳಗೆ ಒಂದು ಮೆಡಿಕಲ್, ಒಂದು ಪಾನ್ ಶಾಪ್ ಐತೆ ಸರ್. ಮೆಡಿಕಲ್ ನಿಂತ್ಕೊಂಡು ಸಿಗರೇಟ್ ಕುಡಿತಾ ಇದ್ರು ಇವರು. ಒಂದು ಇಬ್ಬರು ಮಂದಿ ಸಿಗರೇಟ್ ಕುಡಿಯೋಕೆ ಬಂದ್ರು. ಇಲ್ಲ ಕುಡಿಬೇಡ್ರಪ್ಪ ಸಿಗರೇಟ್, ಹೆಣ್ಮಕ್ಳು ಮೆಡಿಕಲ್ ಬರೋದು, ಸೈಡ್ ಹೋಗಿ ಕುಡ್ರಿ ಅಂದೆ. ಆಯ್ತು ತಗೋಪ್ಪ ಅಂತ ತೆಳಗೆ ಹೋದ್ರು ಸರ್. ಅರ್ಧ ತಾಸು ಬಿಟ್ಟು ಒಂದು ಒಂಬತ್ತು ಮಂದಿ ಮೇಲೆ ಬಂದ್ರು ಸರ್. ಬಂದು ಏ ನೀನು ದೊಡ್ಡವನ, ಏನೋ ನಮ್ಗೆ ಅವಾಗ ಅವಾಜ್ ಹಾಕಾಗ್ತಿತ್ತಲ್ಲ, ಏನು ಮಾಡ್ತೀವಿ ಮಾಡಬಾ ಅಂತೇಳಿ ದುಕ್ಸಾಡಿದ್ರು ಸರ್ ನನಗೆ ಬಂದು. ಏ ನಾವೇನು ತಪ್ಪು ಹೇಳಿ ನಿನಗೆ ಅಂತೇಳಿ ನಾನು ಸ್ವಲ್ಪ ದುಕ್ಸಾಡಿದ್ದೆ ಸರ್. ದುಕ್ಸಾಡಿದ ತಕ್ಷಣ ಅವ ರಫೀಕ್ ಬಳಗಾರ ಆಮೇಲೆ ಅಲ್ತಾಫ್ ಅನ್ನೋರು ಚಾಕು ತೆಗೆದ್ರು ಸರ್. ಚಾಕು ತೆಗೆದು ನನಗಿಲ್ಲಿ ಫಸ್ಟ್ ಇಲ್ಲಿ ಹಾಕಿದ್ರು ಸರ್ ಮೇಲೆ ಚಾಕು. ಆಮೇಲೆ ಇನ್ನೊಂದು ಚಾಕು ಇಲ್ಲಿ ಹಾಕಿದ್ರು ಸರ್ ಅವ್ರು. ಇಲ್ಲಿ ನೋಡ್ರಿ, ಇಲ್ಲಿ ಹಾಕಿದ್ರು ಚಾಕು. ಆಮೇಲೆ ನನ್ನ ತಮ್ಮಗೆ ರೇಟಿಗೆ ಹಾಕಿದ್ರು ಸರ್ ನಮಗೂ. ಆಮೇಲೆ ಅಲ್ಲಿ ಜನ ಬಂದಾಗ ಅವತ್ತು ಬಿಟ್ಟು ಹೋದ್ರು ಸರ್ ಒಂಬತ್ತು ಮಂದಿ. ನನಗೆ ಆರು ಮಂದಿ ಅಷ್ಟೇ ಹೆಸರು ಗೊತ್ತಿತ್ತು ಸರ್. ಅದು ಆರು ಮಂದಿಗೆ ಅಷ್ಟೇ ಅರೆಸ್ಟ್ ಆಗ್ಯಾರ ಸರ್. ಬಂದಿದ್ದು ಒಂಬತ್ತು ಮಂದಿ ಸರ್ ಗಾಡಿ ಒಳಗೆ ಇವರು. ಮೂರು ಮಂದಿ ನನಗೆ ಹೆಸರು ಗೊತ್ತಿರಲಿಲ್ಲ, ಅದು ಮೂರು ಮಂದಿಗೆ ಅರೆಸ್ಟ್ ಆಗಿಲ್ಲ ಸರ್ ಇನ್ನೂ ಮಟ್ಟ. ಅವರು ಅವ್ರು ನನಗೆ ಈಗ ಇದು ಕೇಸ್ ಮುಗಿಸ್ಕೊಳ್ಳೋಕ್ಕೆ ಸಾಕ್ಷಿ ಬಂದವು ಸರ್ ನಮ್ಗೆ. ಏ ನೀವು ಕೇ ನನ್ನ ಕಡೆ ಹೇಳಿ ಸರ್ ಅವ್ರು, ಹಂಗೆ ಹುಡುಗರ ಕಡೆ ಹೇಳಿ ಕಳ್ಸಾಕತ್ತಾರ ಸರ್.
ಈಗ ಅದಕ್ಕೆ ದ್ವೇಷ ಮುಂದುವರ್ದು ಹಿಂಗಾಗಿದೆ.
ಅದು ಅದೇ ನಾ ಸಾಕ್ಷಿ ನಾ ಕೇಸ್ ಮುಗಿಸ್ಕೊಳಂಗಿಲ್ಲಪ್ಪ, ನಾ ಕಾನೂನೊಳಗೆ ನಾನು ನಿನ್ನ ಆಸ್ತಿ ಗಿಸ್ತಿ ತೊಗೊಂಡಿದ್ದಿಲ್ಲ, ನೀನು ನಾನು ಚಾಕು ಹಾಕಿದ್ದೆ, ಆ ಕಾನೂನು ನಮ್ಗೆ ಏನು ನ್ಯಾಯ ಬೇಕಾ ನಾನು ಕಾನೂನೇ ನ್ಯಾಯ ತೊಗೋತೀನಿ ಅಂದೆ. ಆಯ್ತು ತಗೋ ಅಂತೇಳಿ ಅದೇ ದ್ವೇಷ ಇಟ್ಕೊಂಡು ಇದು ಮಾಡಿಸ್ಯಾರ ಸರ್ ಅವ್ರು.
ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಕಿಮ್ಸ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈಗಾಗಲೇ ಘಟನೆಗೆ ಸಂಬಂಧಿಸಿದಂತೆ ಹಲವರನ್ನ ಬಂಧನ ಮಾಡಲಾಗಿದೆ. ಚಿಕ್ಕ ಮಕ್ಕಳ ಜಗಳದ ವಿಚಾರವಾಗಿ ಈ ಗಲಾಟೆ ನಡೆದಿದೆ ಎಂಬ ಮಾಹಿತಿಯನ್ನು ಕೂಡ ಪೊಲೀಸ್ ಕಮಿಷನರ್ ಮಾಧ್ಯಮದವರ ಜೊತೆ ಹಂಚಿಕೊಂಡರು.
ಇಬ್ಬರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡುವಂಥದ್ದು, ಚಾಕುವಿಂದ ಹಲ್ಲೆ ಮಾಡುವಂಥ ಒಂದು ಘಟನೆ ನಡೆದಿತ್ತು. ಅದರಲ್ಲಿ ಸಮೀರ್ ಅನ್ನುವಂಥ ಹುಡುಗ ಏನಿದ್ದಾನೆ ಅವನು ಮೃತ ಹೊಂದಿದ್ದಾನೆ. ಸೊ ಹಂಗಾಗಿ ಅದೇನು ಕೊಲೆ ಪ್ರಯತ್ನದ ಪ್ರಕರಣ ಇತ್ತು, ಅದು ಈಗ ಕೊಲೆ ಪ್ರಕರಣವಾಗಿ ಮಾರ್ಪಾಡಾಗಿದೆ. ಅದೇ ಪ್ರಕರಣದ ಒಬ್ಬ ಪ್ರಮುಖ ಆರೋಪಿ ಮುಜಮಿಲ್ ಅನ್ನುವಂಥವನು ನಿನ್ನೆ ಬೆಳಗ್ಗೆ ಅವನು ಸೆಕ್ಯೂರ್ ಆದಾಗ ಸೆಕ್ಯೂರ್ ಆದ ನಂತರ ಅವನು ಇತರೆ ಆರೋಪಿಗಳ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ನಮ್ಮ ಪೊಲೀಸರನ್ನು ಹುಬ್ಬಳ್ಳಿ ಹೊರವಲಯದಲ್ಲಿ ಕರ್ಕೊಂಡೋಗಿ ಅಲ್ಲಿಂದ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಓಡೋಗುವಂಥ ಪ್ರಯತ್ನ ಮಾಡಿದರು. ಆಗ ಎರಡು ರೌಂಡ್ಸ್ ಏರ್ ಫೈರ್ ಮಾಡಿ ಇನ್ನೊಂದು ರೌಂಡ್ ಅವನ ಮೇಲೆ ಫೈರ್ ಮಾಡಿ ಅವನ ವಶಕ್ಕೆ ತೊಗೊಳ್ಳೋಂಥ ಕೆಲಸ ಕೂಡ ಆಗಿತ್ತು. ನಂತರ ಹೆಚ್ಚುವರಿಯಾಗಿ ಇನ್ನೂ ಆರು ಜನ ಆರೋಪಿಗಳನ್ನು ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ.
ಹಿರಿಯರ ಸಮ್ಮುಖದಲ್ಲಿ ಕೂತು ಬಗೆಹರಿಸಿಕೊಳ್ಳಬೇಕಾದ ಪ್ರಕರಣವೊಂದು ಕೊಲೆಯ ಹಂತಕ್ಕೆ ಹೋಗಿದೆ. ಮುಜಾಮಿಲ್ ತನ್ನ ಸ್ನೇಹಿತರ ಜೊತೆ ಜೈಲು ಪಾಲಾದರೆ, ಎದೆ ಉದ್ದ ಬೆಳೆದ ಮಗನನ್ನ ಕಳೆದುಕೊಂಡಿರುವ ಜೇಲಾನಿ ಬದುಕು ಇದೀಗ ದಿಕ್ಕು ತೋಚದಂತಾಗಿದೆ.